ಕಲಾ,
ಅದು ಏನು ಎತ್ತ ಅಂತ ಕೇಳಿ ಹೋಗೋಣ ಅಂತ ಇಲ್ಲಿ ಬಂದೆ ಅಲ್ವಾ?
ನೀನೇ ನಿಜವಾದ ಸ್ನೇಹಿತ. ನಿನ್ನ ಕುರಿತಾಗಿ ಹೆಮ್ಮೆಯಾಗುತ್ತಾ ಇದೆ, ಮನಸ್ಸಿಗೆ ಸಂತೋಷವಾಗುತ್ತಾ ಇದೆ.
ಮತ್ತೆ
ಯಾವುದೇ ಒಂದು ವಿಚಾರ ಇರಲಿ, ಅದು ದೊಡ್ಡವರ ಮನೆ ವಿಷಯ ಅಂತ ಅಂದ್ರೆ ಇಷ್ಟು ಸಣ್ಣದೇ ಇರಲಿ, ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ, ಮತ್ತೊಬ್ಬರ ಕಿವಿಯಿಂದ ಮತ್ತೊಬ್ಬರ ಬಾಯಿಗೆ, ಹೀಗೆ ಹೋಗಿ
ಆ ಹ್ಮ್ ಹೌದು, ಹೌದು. ಕರ್ಣಾಕರ್ಣಿಕೆಯಿಂದ ಏನೆಲ್ಲ ಆಗಿ ಹೋಗ್ತದೆ, ಎಷ್ಟು ದೊಡ್ಡದಾಗಿ ಬರ್ತದೆ.
ಇಷ್ಟು ಚಿಕ್ಕದಿದ್ದದ್ದು ಹಾ ಮದುವೆ.
ಹೇಳದ್ದನ್ನು ಹೇಳದ್ದನ್ನೇ ಹೇಳುದು, ಹೇಳದ್ದನ್ನೇ ಹೇಳುದು, ಇದನ್ನು ತೋರಿಸುದು, ಮತ್ತದನ್ನ ತೀರ್ಸು, ಮತ್ತದನ್ನೇ ತೋರಿಸುದು.
ಸಣ್ಣ ಸಣ್ಣ ವಿಚಾರ ಮದುವೆ, ಅದು ಇನ್ನೊಬ್ಬರ ಕಿವಿಗೆ ಇನ್ನೊಬ್ಬರಿಗೆ ಕಿವಿಗೆ ಸೇರಿ ಮದುವೆ ಆಗ್ತದೆ.
ಹೌದಪ್ಪ. ಕೇಸಿ ಮದುವೆ.
ಮದುವೆ ಇದ್ದದ್ದು ಮದುವೆ ಆಗ್ತದೆ.
ಹೌದು, ಈಗ ಮ್ಯಾ ಅದದ್ದು ಬೇಡ ನಮಗೆ. ನಾನು ಮದುವೆ ಅಂತ ಏನು ಅಂತ ಕೇಳುವಂತ ಬಂದೆ.
ಮದುವೆ ಅಲ್ಲಿಗೆ ಪೂರ್ಣ ವಿರಾಮ ಇಡೋಣ.
ಹಾ, ಮದುವೆಗೆ
ಮದುವೆಗೆ ಇಲ್ಲಿ ಬಾ ಕಲಾ, ನಿನಗೆ ವೇದ ಗೊತ್ತಾ?
ಓ ವಿದ್ಯನ್ ತಂಗಿ ಅಲ್ವಾ?
ಅಲ್ಲ ಅಲ್ಲ, ವಾಣಿ ತಂಗಿ, ವಾಣಿ ತಂಗಿ.
ವಾಣಿ ತಂಗಿಯ
ಸುಮ್ಮನಿರ ನೀನು. ನಿನಗೆ ಬರೇ ವೇದ ಗೊತ್ತಿದ್ದದೇ, ವಿದ್ಯೆನ ತಂಗಿ ವಾಣಿ ತಂಗಿ. ನಾನು ಹೇಳಿದ ಆ ವೇದ ಅಲ್ಲ.
ಅಲ್ಲಿ ನಮ್ಗಡೆ ಹಿಂದ್ಗಡೆ ಕುಡ್ಕೊಳ್ತಿದ್ಲಲ್ಲ ನಿನ್ನಾಗೆ ಎರಡು ಅವಳು ಅಲ್ಲ, ಅವಳೇ
ಹ್ಮ್ ಹಾ ಹೇಳು ಹೇಳು. ನೀನು ಗುರುಮಠದಲ್ಲಿ ಜುಟ್ಟು ಲೆಕ್ಕ ಹಾಕಿದ್ದೆ ಬಿಟ್ಟು ವಿದ್ಯೆ ಹತ್ತಲಿಲ್ಲ ನಿನ್ನ ತಲೆಗೆ.
ಹಾಗಲ್ವೇ?
ಹಾ,
ಅಂದ್ರೆ ನಮ್ಮ ಬಾಲ್ಯದ ಒಡನಾಡಿಗಳಪ್ಪ, ಒಮ್ಮೆ ನೆನಪು ಮಾಡ್ಕೊಂಡೆ ನಾನು ಬಾಲ್ಯ.
ನಾನು ಹೇಳಿದ ಹಾಗಲ್ಲ.
ಹಾ,
ವೇದಗಳು
ಓ
ವೇದಗಳು ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹಾ ಹಾ ಒಟ್ಟು ಚೌಷಷ್ಟಿ ವಿದ್ಯೆಗಳು.
ಷಟ್ ಶಾಸ್ತ್ರ, ಹದಿನೆಂಟು ಪುರಾಣ, ಚೌಷಷ್ಟಿ, ಹೌದು, ಹದಿನಾರು ಎಷ್ಟು ವೇದಗಳು ಒಟ್ಟು ಐದು, ಐದು ವೇದ ಅಲ್ಲನೆ
ಹೌದು, ವೇದಗಳೆಷ್ಟು? ಶಾಸ್ತ್ರಗಳೆಷ್ಟು?
ಹನ್ನೆರಡು.
ಹಾ,
ಅಲ್ಲೇ ತಡಿ, ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ಆಯ್ತಪ್ಪ.
ಹಾಗೆ ಐದು ಹನ್ನೆರಡು ಆಗ್ತದ, ಕೊನೆಗೆ ಹದಿನಾಲ್ಕೇ ಆಗುದು.
ಯಾವ್ದು ನಾನು ಬಂದ ಆಲೋಚನೆ ಆದ್ರಾಗ್ಲಪ್ಪ.
ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಚೌಷಷ್ಟಿ ವಿದ್ಯೆಗಳು.
ಹಾ ಹಾ ಹಾ,
ಗುರುಗಳು ಹೇಳುವಾಗ ಕೇಳಲಿಲ್ವ ನೀನು?
ಗುರುಗಳು ಹೇಳ್ತಾ ಇದ್ರು, ನಾ ಹೊರಗಡೆ ಇದ್ದೆ.
ಹ್ಮ್ ಹಾಗೆ
ಕೊನೆಯಲ್ಲಿ ಬಂದೆ, ಚೌಚಷ್ಟಿ ಅನ್ನುವಾಗ ಬಂದೆ. ಹೌದು ಹೌದು ಹಾ
ಹಾಗೆ ನೀನೆಲ್ಲ ಹಾಗೆ ಚೌಷಷ್ಟಿ ಅನ್ನುವಾಗ ಬರುವುದು, ಮತ್ತೆಲ್ಲ ಒಟ್ಟೊಟ್ಟೊಟ್ಟು ಆಗುದು.
ಹೌದು.
ನಾನು ಹೇಳಿದ್ದ ಹಾಗಲ್ಲ.
ಹಾ,
ನಾನು ಇದ್ದದ್ದಾದ್ರೂ ಹೇಗೆ ಗುರುಮಠದಲ್ಲಿ?
ಹಾಗೆ ಏನು
ಗುರುಗಳೇನು ಹೇಳುದು ನನಗೆ? ವಿದ್ಯಾಧರೇ ನೀನು ಪುಸ್ತಕದ ಹುಳು, ಓದುತ್ತಾ ಇರು.
ನಾನು ಹೇಳುದಲ್ಲ, ನಾ ಬಂದಾಗಲೂ ಹಾಗೆ ಪುಸ್ತಕ ಒಳಗೆ ಹರಿತಾ ಇದ್ದೆ.
ಹೌದು, ಪುಸ್ತಕವೂ ಬೇಕು, ಜೊತೆಯಲ್ಲಿ ಮಸ್ತಕವೂ ಗಟ್ಟಿ ಇರ್ಬೇಕು.
ಹಾ ಹೌದು, ಪುಸ್ತಕ ಎನ್ನುವುದು ಮಸ್ತಕವನ್ನು ಸೇರಿತು ಅಂತಾದ್ರೆ ಹಾ ಅಲ್ವಾ?
ಹಾ, ಜೀವನ ಭದ್ರವಾಗಿರ್ತದೆ. ಕಲಾಧರ, ವಿದ್ಯಾವತಿಯಾದಂತ ನಾನು ಮದುವೆಯಾಗುವುದಿದ್ರೆ ವಿದ್ಯಾವಂತನನ್ನು ವೇದ, ಸಾಹಿತ್ಯ, ತರ್ಕ, ಮೀಮಾಂಸೆ ಹಾ ಇದನ್ನೆಲ್ಲ ಅರಿತಿರ್ಬೇಕು.
ಓ ನೀನು ಹಾ ಸರಿ, ಮೀಮಾಂಸೆ ಹಾ ಅರಿತಿರ್ಬೇಕು.
ಅವ ಬುದ್ಧಿವಂತನಾಗಿರ್ಬೇಕು.
ಆ ಹ್ಮ್
ಅಷ್ಟೇ ಅಲ್ಲ, ಅವ ಬುದ್ಧಿವಂತನಾಗಿದ್ದಾನೋ ಇಲ್ಲವೋ ಎನ್ನುವುದು ತಿಳಿಯುವುದು ಹೇಗೆ?
ಹಾ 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 ಸುಳ್ಳಲ್ಲ ಹೇಗೆ?
ನಾವು ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರಿಸಬೇಕು.
ಹಾ
ಧೀರತೆಯಿಂದ ಯಾವಾತ ನನ್ನನ್ನು ವಾದಿಸಿ ಗೆಲ್ಲುತ್ತಾನೋ ಅವನನ್ನೇ ಹಾರ್ದಿಕವಾಗಿ ಪತಿ ಎಂದು ಸಮ್ಮತಿಸಬೇಕು.
ಹಾ ಹೆಣ್ಮಕ್ಳು ಹಾಳಾಗುವುದೇ ಇಲ್ಲ.
ಯಾಕೆ?
ನೀನು ಆಲೋಚನೆ ಮಾಡಿದ ದಾರಿ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಏನು
ಅದು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಎಲ್ಲಿ ತಪ್ಪಿದ್ದು?
ಸ್ವಲ್ಪ ಆಲೋಚನೆ ಮಾಡು.
ಏನು?
ವಿದ್ಯೆ ಎನ್ನುವುದು ಯಾರಿಗೆ ಸೀಮಿತವಾದದ್ದಲ್ಲ.
ಆಹಾ, ಹಾ ಹ್ಮ್ ಹಾ ಹಾ
ಒಬ್ಬ ಕುಂಟನಿಗೋ ಕುರುಡನಿಗೋ ಹೆಳವನಿಗೋ ವಿದ್ಯೆ ಇರಬಹುದು. ನೀನು ಇಂಥದ್ದೊಂದು ಪಂಥವನ್ನು ಆಡಿರುವಂತ ಸಂದರ್ಭ, ಯಾವುದೋ ಕುಂಟನೋ ಕುರುಡನೋ ಹೆಳವನೋ ಬಂದು ಸಭಾಂಗಣದಲ್ಲಿ ಬಂದು ನಿಂತು ನೀನು ಕೇಳುವಂತ ಪ್ರಶ್ನೆಗೆಲ್ಲ ಉತ್ತರವನ್ನ ಕೊಟ್ಟ ಅಂತ
ಹಾ ಅವನನ್ನೇ ಮದುವೆ ಆಗುದು ನಾನು.
ನಿನ್ನ ಜೀವನದ ಗತಿ ಏನು ಅಂತ ಆಲೋಚನೆ ಮಾಡಿದ್ದೀನಿ.
ಯಾಕೆ?
ನಡೆಯುವಾಗಲೂ ರತ್ನಗಂಬಳಿಯನ್ನು ಹಾಸಿಕೊಟ್ಟವಳು ನಿನ್ನ ಅಪ್ಪ.
ಹಾ
ನೀನು ಮಲಗುವುದು ಎಲ್ಲಿ ನೋಡ್ಬೇಕು, ಊಟ ಮಾಡುವುದು ಅಲ್ವಾ?
ಹ್ಮ್ ಹಂಸತೂಲಿಕಾ ತಲ್ಪದಲ್ಲಿ, ಹಾ ಮೃಷ್ಟಾನ್ನ ಭೋಜನ ಹಾ
ಅಂತವನನ್ನು ವರಿಸಿದೆ ಅಂತಾದ್ರೆ ಜೀವನದ ದಿಕ್ಕೆ ಬದಲಾಗಿ ಹೋಗ್ತದೆ.
ಹ್ಮ್
ಯಾವ ನಿನ್ನ ವಿದ್ಯೆ ಎನ್ನುವುದು ನೀನು ಅಲಂಕಾರವಾಗಿ ಬಳಸಿಕೊಂಡಿದ್ದೀಯೋ ಅದು ಅಹಂಕಾರವಾಗಿ ಜೀವನದುದ್ದಕ್ಕೂ ಕಣ್ಣೀರ ಬಾಳ್ವೆ ಆಗಿ ಹೋಗ್ತದೆ.
ಹ್ಮ್ ಗೊತ್ತಾಯ್ತು.
ಹ
ಕುಂಟನನ್ನೋ ಹೆಳವನನ್ನೋ ಮದುವೆಯಾದೆ ಅಂತಾದ್ರೆ, ಅವನಲ್ಲಿ ವಿದ್ಯೆ ಉಂಟು ಅಂತಾದ್ರೆ ಜೀವನ ಸಾರ್ಥಕ ಕಂಡುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಆದ್ರೆ ನೀನು ಉಳಿಯೇ ಇಷ್ಟು ಚಂದದವಳು ಹೋಗಿ ಒಬ್ಬ ಕುಂಟನನ್ನು ಮದುವೆ ಆದ್ರೆ ಪ್ರಯೋಜನ ಏನು? ನೋಡಿದವರು ಏನು ಹೇಳಿ ಯಾರು? ಬಿಡು.
ಕುಂಟನ ಹೇಳ್ ಅದು ಬಿಡು, ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹ ಹ
ವಿಧಾತ ಹಣೆಯಲ್ಲಿ ಹೇಗೆ ಬರೆದಿರ್ತಾನೆ ಅಂತ ತಿಳಿದುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ.
ಅಲ್ವಾ?
ನೀನು ಹೇಳಿದ ಹಾಗೆ ರಾಜಕುಮಾರಿ ಆದಂತ ನಾನು ರಾಜಕುಮಾರನನ್ನೇ ವರಿಸಬೇಕು, ರೂಪವಂತನೇ ಗಂಡನಾಗಬೇಕು ಎನ್ನುವ ಆಶಯ.
ಹ ಹಾ ಹಾ
ಅಂತವನನ್ನೇ ಮದುವೆಯಾದೆ ಅಂತಾದ್ರೆ, ಮದುವೆಯಾಗಿ ಕೆಲವು ಸಮಯ ಕಳೆದು ಕಾಲನ ವಶಕ್ಕೆ ತುತ್ತಾದಂತ ನನ್ನ ಗಂಡ ಕೈಕಾಲು ಕಳೆದುಕೊಂಡ್ರೆ ಅವನ ಜೊತೆ ಜೀವನ ಸಾಗಿಸಬೇಕಲ್ಲ, ನಾನು ಬಿಡ್ಲಿಕ್ಕಾಗ್ತದಾ?
ಹಾ ಹಾ ಹಾ
ಅದೆಲ್ಲ ಹಣೆ ಬರಹ, ಹಣೆ ಬರಹ ಹೇಗೆ ಬರ್ದಿರ್ತಾನೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹಾಗೆಲ್ಲ ಆಗುವುದಿಲ್ವೇ? ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿದ್ದದ್ದು ಏನೇ ಇರಲಿ ಬಿಡು.
ಹೌದು, ನಾನು ಮಾತ್ರ ಅಂತವನನ್ನೇ ವಿದ್ಯಾವಂತನಾಗಿರ್ಬೇಕವ.
ಸರಿಯೇ, ಈ ವಿದ್ಯಾವಂತನನ್ನೇ ಆಗ್ಬೇಕು ಅಂತ ಉಂಟು ಹೌದಾ?
ಹಾ ಹ್ಮ್ ಇಲ್ಲವೇ ಇಲ್ಲ.
ಅದ್ರಲ್ಲಿ ಏನು ಬದಲಾವಣೆ ಆಗುದು ಬೇಡ. ಈಗ ಒಂದು ಕೆಲಸ ಮಾಡು, ನಾನು ಸುತ್ತಿ ಬಳಸಿ ಮಾತಾಡೋದಿಲ್ಲ, ನಾನು ನೇರವಾಗಿ ಹೇಳ್ತೇನೆ
ಏನು? ಹಾ ನೋಡು, ಇದಾದ್ರೂ ಆಗ್ತದ ನೋಡು, ನೇರ ಹೇಳಿ.
ನೋಡು.
ಹಾ
ನಾನು ನೋಡ್ಲಿಕ್ಕೆ ಆಗಿದ್ದೆ
ನೋಡಿದ್ರೆ ಜೀವ ಬೆಳೆದ ಹಾಗೆ ಕಾಣಿಸ್ತದೆ, ಬುದ್ಧಿಯಲ್ಲಿ ವ್ಯತ್ಯಾಸ.
ನಿನ್ನೆ ಅಂತ ನಾನು ಹೇಳಿದ್ದು ಹೇಗೆ ಹೇಳು? ನಾನು ನೋಡ್ಲಿಕ್ಕೆ ಆಗಿದ್ದೇನೆ ಅಷ್ಟೇ. ನೀನು ಒಳಗೆ ಹೇಗೆ ಹೊರಗೆ ಹೇಗೆ ಅದೆಲ್ಲ ಕೇಳಲಿಲ್ಲ.
ಗಂಡಿನ ಆಗಿದ್ದಿ, ನೋಡಿದ್ರೆ ಗಂಡು ಅಂತ ಹೇಳ್ಬೋದು.
ಅಲ್ಲ, ಇವಳು ಯಾವಳ ಇವಳು ಹೇಗೆ ಹೇಳುದು ನೀನು?
ಏನು?
ಒಟ್ಟಾಗಿ ಬೆಳೆದವರಲ್ವೇ ನಾವು?
ಹಾ
ನೋಡ, ರೂಪದಲ್ಲಿ ಮನ್ಮಥನ ಹಾಗೆ, ಭ್ರಮೆ ಅಲ್ಲ, ಎಲ್ಲರೂ ಹೇಳುವುದು ಹಾಗೆ.
ಅದೇ ಭ್ರಮೆಯಲ್ಲಿ ಇದ್ದಿ ನೀನು. ವಾಸ್ತವ ಸತ್ಯ.
ಹಾ, ಇನ್ನು ಐಶ್ವರ್ಯದಲ್ಲಿ ಕೇಳುವುದೇ ಬೇಡ.
ಹಾ ಅಯ್ಯೋ, ನೀನ್ ನೀನು ಮಾಡುವುದು ಬೇಡ, ನಿನ್ನ ಅಜ್ಜ ಅಪ್ಪ ಮಾಡಿಟ್ಟದ್ದೇ ಉಂಟು.
ನಾನು ಇಷ್ಟು ಕಾಲವೂ ಆಲೋಚನೆ ಮಾಡಿದದೆ, ಅವ್ರು ಮಾಡಿಟ್ಟದ್ದು ಎಲ್ಲುಂಟು ಅಂತ ಹುಡುಕ್ತಾ ಇದ್ದೇನೆ ಬಿಟ್ಟರೆ ನನಗೆ ಇವತ್ತಿನವರೆಗೆ ಕೈ ಸಿಗ್ಲಿಲ್ಲ.
ಹಾ ನೋಡು, ಕೈ ಸಿಗ್ಲಿಲ್ಲ ಅಂತ ಬೇಸರ ಮಾಡಬೇಡ.
ಅದಕ್ಕಾಗಿ ನಾನೇ ಪ್ರಯತ್ನ ಮಾಡ್ತೇನೆ. ಹಾ ಹಾ
ಎಲ್ಲುಂಟು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ಅಂತ ಆದ್ರೆ ಅವ್ರು ಎಲ್ಲೆಲ್ಲ ಮಾಡಿಟ್ಟಿದ್ದಾರೆ ಯೋಚನೆ ಮಾಡು. ಅದು ಹೆಮ್ಮೆ ಅದು.
ಆದ್ರೂ ಒಂದು ಆದ್ರೂ ಒಂದು ಸಮಾಧಾನ, ಅವ್ರು ಏನು ಮಾಡಿಟ್ಟಿದ್ದಾರೋ ಅದ್ರ ಬಗ್ಗೆ ನಾನು ಹೆಚ್ಚು ಲಕ್ಷ್ಯ ವಹಿಸ್ಲಿಲ್ಲ.
ಹಾ ಹಾ
ನನಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೋ ಅದ್ರಲ್ಲಿ ನಾನೇನು ಅಂತ ಕಾಣಿಸಿಕೊಳ್ತೇನೆ, ಅಷ್ಟು ಸಾಕು.
ಅದು ಸರಿ. ಮತ್ತೆ ಒಂದು ಜೀವನದಲ್ಲಿಯೂ ಹಾಗೆ, ಇನ್ನೊಬ್ಬರ ಬಂಡವಾಳದಲ್ಲಿ ನಾವು ವ್ಯಾಪಾರ ಮಾಡಬಾರ್ದು, ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ.
ಏನು
ನಮ್ಮಲ್ಲಿ ಸ್ವಂತಿಕೆ ಉಂಟಾ, ಈ ಸ್ಥಳದಲ್ಲಿ ಶಾಶ್ವತವಾದ ಬೆಲೆ ಪ್ರತಿಯೊಬ್ಬರಿಗೂ ಇರ್ತದೆ.
ಹಾ ಪ್ರಾಮಾಣಿಕವಾದ ದುಡಿಮೆ ಬೇಕೆ, ಅಲ್ಲಿ ಇಷ್ಟೆಲ್ಲ ಶ್ರಮ ಬೇಕಿತ್ತೇನೆ.
ಹಾ ಹೌದು.
ಹಾಗಲ್ಲ, ಈಗ ನೋಡು, ರೂಪದಲ್ಲಿ ನಾನು, ಐಶ್ವರ್ಯದಲ್ಲಿ ನಾನು, ವಿದ್ಯೆಯಲ್ಲಿ ಕೇಳುವುದೇ ಬೇಡ, ನೀ ಕೇಳುವುದೇ ಬೇಡ, ಎಲ್ಲವನ್ನ ಕಲಿತವ ನಾನು.
ಹಾ ನಾನು ಹೇಳೋದು ಇಲ್ಲ, ನಾನು ಹೇಳುದಿಲ್ಲ. ಹಾ
ಈಗ ನಿನಗೆ ನನ್ನನ್ನೇ ಮದುವೆ ಆದ್ರೆ ತೊಂದರೆ ಏನು?
ಈ ಯೋಚನೆ ನನಗೆ ಬರ್ಲಿಲ್ಲ ಅಂತ ನಿನ್ನನ್ನೇ ಬೇಸರವಿಲ್ಲ ನನಗೆ.
ಅದೇ ಹೌದು, ಮುಗಿತಲ್ಲ,
ನಾ ನಿನ್ ನಿನ್ನನ್ನೇ ಮದುವೆ ಆಗುದು.
ಆಗ್ಲಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಮಂತ್ರಿಗಳ ಮಗ ಬಂದಿದ್ದಾನಪ್ಪ, ಅವನನ್ನು ವರಿಸ್ತಾನಂತೆ.
ಹ ಹ ಹೌದು, ಹ ಹ
ನಾಳೆ ದಿನ ಸಭೆ ಏರ್ಪಾಡು ಮಾಡಿ ನಾನು ಅಲ್ಲಿ ಪ್ರಶ್ನೆ ಕೇಳ್ತೇನೆ, ಕೇಳಿದ ಪ್ರಶ್ನೆಗೆ ಇವ ಪಟ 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 ಉತ್ತರ ಕೊಡ್ತಾನೆ. ಇವನನ್ನೇ ಮದುವೆ.
ಅಪ್ಪನಲ್ಲಿ ಅಪ್ಪನಲ್ಲಿ ಎಲ್ಲ ಹೇಳ್ಬೇಡ ತಡೆ.
ಯಾಕೆ?
ಈಗ ನಾನು ಒಟ್ಟಿಲ್ಲ ಅಂದ್ಮೇಲೆ ಮತ್ತೆ ಪ್ರಶ್ನೋತ್ತರ ಉಂಟಾ?
ಯಾರನ್ನು ಅಂದ್ರೆ
ಅಲ್ಲ, ನೀವು ಒಪ್ಪಿಕೊಂಡಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಅಂತ ಕರ್ಮಕ್ಕೆ ಅದು
ನಾನ್ ನಾನು ಹೇಳಿದ್ದು ರೂಪವಂತ ಅಂತ ಹೇಳಿದಲ್ಲ, ಬುದ್ಧಿವಂತ ಅಂತ ಹೇಳಿದ್ದು. ಪ್ರಶ್ನೆ ಕೇಳುದೆ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರಿಸ್ತೀಯೋ ನಿನ್ನನ್ನೇ ಮದುವೆ ಆಗ್ತೇನೆ.
ಕೇಳು ಕೇಳುದೇ. ಒಂದು ಕೆಲಸ ಮಾಡು, ಈಗ ನನಗೂ ಮನಸ್ಸುಂಟು ನಿನ್ನ ಮದುವೆ ಆಗಲಿ, ನಿನಗೂ ನನಗೂ ಮನಸ್ಸುಂಟು ಅಂತ ಆಯ್ತು.
ಏನು? ಹ್ಮ್ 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 ಕೇಳುದೆ.
ಈಗ ಪ್ರಶ್ನೆ ಕೇಳುದು ಕೇಳುದೇ, ಒಂದು ಕೆಲಸ ಮಾಡು, ನೀನು ನಾಳೆ ದಿವಸ ಸಭೆಯಲ್ಲಿ ಯಾವ್ಯಾವ ಪ್ರಶ್ನೆ ಕೇಳ್ತೆ ಅಂತ ನಂಗೆ ಇವತ್ತು ಬರ್ಕೊಡು.
ಆ ಆ
ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಉತ್ತರವನ್ನು ಕೆಳಗೂ ಬರಿಬೇಕು ನೀನು. ಈ ಪ್ರಶ್ನೆಗೆ ಈ ಉತ್ತರ ಅಂತ ಬರಿಬೇಕು ಅಲ್ಲಿ.
ಸರಿ, ಈಗ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಪ್ರಶ್ನೆ ಕೇಳ್ತೇನೆ, ಮೊದಲನೇದಿದು ಎರಡನೇದಿದು ಅಂತ ಬರ್ಕೊಡ್ತೇನೆ.
ಹೌದು, ಹಾ,
ಎಲ್ಲಿಯಾದ್ರೂ ತಪ್ಪಿ ಮೊದಲು ಕೇಳುವ ಪ್ರಶ್ನೆಯನ್ನು ನಾನು ಕೊನೆಗೆ ಕೇಳಿದ್ರೆ
ನಾನು ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡು.
ಆ
ಅಲ್ಲ, ಅಷ್ಟೇ ಆಗುದು. ಆವಾಗ ನೀನೇ ಪ್ರಶ್ನೆ ಹಿಂದೆ ಮುಂದೆ ಮಾಡ್ಕೊಳ್ಬೇಕು ಬಿಟ್ಟರೆ ನಾವು ಉತ್ತರ ಬದಲು ಮಾಡುವುದು.
ನಿನ್ ನಿನ್ನಂತ ವಿದ್ಯಾರ್ಥಿಗಳಿರುವುದರಿಂದಲೇ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಆಗುದಿಲ್ಲ. ಪರೀಕ್ಷಾ ರಂಗಕ್ಕೆ ಹೋಗುವುದು, ಪ್ರಶ್ನೆ ಪತ್ರೆ ಸೋರಿಕೆ ಅಂತ ಹೇಳುದು, ಮನೆಗೆ ಬರುದು, ಇದೇ ಆಗ್ತದೆ.
ಅವನೊಳ್ಳೆ ಸೋರಿಕೆ
ಮೊದಲೇ ಪ್ರಶ್ನೆ ಎಲ್ಲ ಗೊತ್ತಾಗ್ತದೆ ನಿನ್ನಂತವರಿಗೆ.
ಸೋರಿಕೆ ಆಗುವುದೆಲ್ಲ ಯಾವಾಗ ಹೇಳು?
ಹಾ,
ನಿನಗೆ ಈ ಕಣ್ಣಿಗೆ ಕಾಣುವುದು ಮಾತ್ರ, ಹಿಂದ್ಗಡೆಯಿಂದ ಎಷ್ಟೆಲ್ಲ ವ್ಯವಹಾರ ನಡೀತದೆ ಗೊತ್ತುಂಟು ನಿನಗದು?
ಎಲ್ಲ ನಿನ್ನಂತೆಯವರು ಅಂತ.
ನಿನ್ನ ಅಪ್ಪ ಕೇಳು ಹೇಳ್ತಾರೆ ರಾಜಕೀಯ ಅವನದ್ದು. ಅದು ಬಿಡು, ನೀನು ಈಗ ಪ್ರಶ್ನೆ ಕೇಳೋದು ಕೇಳುದೆ, ನೀವು ಉತ್ತರ ಬರ್ಕೊಡೋದು ಬೇಡ, ನೀ ಕೇಳ.
ಹಾ ಹೌದು. ಹಾ
ಅದು ಪ್ರಶ್ನೆ ಕೇಳೋದು ನಾಳೆಗಲ್ವಾ?
ಉತ್ತರಿಸ್ಬೇಕು ನೀನು.
ನಾಳೆ ಕತೆ ಕಲ್ಲು ಹಾಕು ನೀನು, ನಾಳೆ ಕತೆ ಬಿಡು ಬಿಡು.
ಅಂದ್ರೆ ನಾಳೆ ಬೇಡ ಬಿಡುವ. ಹಾ, ಇವತ್ತು
ಇವತ್ತು ಏನಾಗ್ಬೇಕು ಅಂತ ಹೇಳ್ತೇನೆ.
ಇವತ್ತು ಏನಾಗ್ಬೇಕು? ನೀನು ಓದು, ಓದುತ್ತಾ ಇರು.
ನಾನು
ಬೇಕಾದ್ರೆ ನಾನು ನಾಲ್ಕೈದು ಪುಸ್ತಕ ಕೊಡ್ತೇನೆ, ಓದ್ತಾ ಇರು.
ನಾನು ಪುಸ್ತಕ ಓದಲಿಕ್ಕೆ ಬರಲಿಲ್ಲ, ನಾನು ಓದ್
ಮತ್ತೆ ಪುಸ್ತಕ ಓದಿದ್ರೆ ವಿದ್ಯೆ ತಲೆಗೆ ಹತ್ತುತ್ತದೆ.
ಅಲ್ಲ, ನನಗೆ ವಿದ್ಯೆಯೇ ಬೇಕು ಅಂತ ಬಂದದ್ದು.
ಯಾವ ವಿದ್ಯೆ?
ಹೇಳ.
ಏನು?
ಹೇ ಮನೋಗರೆ ಇತ್ತನಿ ಬಾರೆ ತಗದಾಂ ನಿತ್ತದಿನ್ನ ತಾಯ್ ತತ್ತೋಂತದಿ ಕುತಾದಿ ದಿನ ತಾತ ಕಡದ ಕಡ ದಿನದಿ ತತ್ತೋಂತದಿ ಕುತಾದೆ ದಿನ ತಾತ ಕಡದ ಕಡ ದಿನ ತಾದೆಂ ತಾದೆ. ಹೇ ಮನೋಗರೆ ಹೇ ಮನೋಗರೆ ಹೇ ಮನೋಗರೆ ಇತ್ತನಿ ಬಾರೆ ಬಾಬಾ ಇತ್ತನಿ ಬಾರೆ. ಹೇ ಮನೋಗರೆ ಹೇ ಮನೋಗರೆ ಇತ್ತನಿ ಬಾರೆ ಸಂತವಿಸು ಎನ್ನನೋ ಸಂತವಿಸು ಎನ್ನನೋ ಕಾಮನಾಟದಿ ಮುದವನಿ ತೋರೆ ಸಂತವಿಸು ಎನ್ನನು ಕಾಮನಾಟದಿ ಮುದವನಿ ತೋರ. ಸಂತವಿಸು ಎಲ್ಲನು ಕಾಮನಾಟದಿ ಮುದವನಿ ತೋರೆ. ಇತ್ತನಿ ಬಾರೆ.
ಪ್ರಶ್ನೆ ಎನ್ನುವುದು ಕೇಳುವುದು ನಾಳೆಗಲ್ವಾ?
ಹಾ ಹ್ಮ್ ಕಲಾಧರ, ಇಲ್ಲಿಯವರೆಗೆ ವಾತಾವರಣ ಸರಿ ಇತ್ತು ಕಲಾಧರ, ಈಗ ಸ್ವಲ್ಪ ಬದಲಾದಾಗುಂಟಲ್ಲ.
ನಾಳೆ ಕತ್ತೆ ಬಿಡು, ಇವತ್ತೇನಾಗ್ಬೇಕು ಅಂತ ಹೇಳ್ತೇನೆ. ಓ ಸರಿ.
ಬರೀ ವಾತಾವರಣ ಬದಲಾದದ್ದು ಮಾತ್ರ ಅಲ್ಲ, ನೀನು ಸ್ವಲ್ಪ ಬದಲಾದಾಗ ಕಾಣಿಸ್ತಾ ಇದ್ದೀಯ.
ಹಾ,
ಏ ಬಾಯಲ್ಲಿ ಸುರಿಸ್ತಾ ಇದ್ದೀಯ, ಅದು ಒರೆಸ್ಕೋ.
ಯಾವ್ದೇ ಅದೆಲ್ಲ ಗೊತ್ತಾಗ್ಬೇಕು.
ಅದು ಹುಳಿ ತಿಂದವರಾಗ ಮಾಡ್ತಿ.
ಕುಣಿತಂದವರ ಹಾಗೆ
ಏನಾಯ್ತು ನಿನಗೆ?
ಅಂದ್ರೆ ಎಷ್ಟೊತ್ತಿಗೂ ಒಂದೇ ರಾಗ ಅಲ್ಲ, ಸ್ವಲ್ಪ ರಾಗ ಬದಲಾವಣೆ ಮಾಡುವಂತ ಮಾಡಿ.
ಹೌದಾ?
ಹೌದು.
ಅದೇ ರಾಗ ಸರಾಗ ಬರ್ತಾ ಉಂಟು.
ಯಾಕೆ ಕೇಳು, ಕಾರಣ ಇಲ್ಲದೆ ಅಲ್ಲ.
ಯಾಕೆ? ಹಾ
ಪ್ರಶ್ನೋತ್ತರ ವಿಚಾರವನ್ನ ಬಿಟ್ಟರೆ ಇವತ್ತು ನಾನು ನಿನ್ನ ಅಂತಃಪುರವನ್ನ ಸೇರಿದವ.
ಹ್ಮ್
ಇವತ್ತೇನಾಗ್ಬೇಕು ಅಂತ ನೇರವಾಗಿ ಹೇಳ್ತೇನೆ.
ಏನು?
ಹೇ ಮನೋಹರೆ ಇತ್ತನೇ ಬಾರೆ.
ಕಣ್ಣಿಗೇನಾಯ್ತ? ಕಸ ಬಿತ್ತಲ್ಲ ನೋಡು, ಕಣ್ಣು ಮುಚ್ಚುತ್ತಾ ಇದ್ದಿ.
ಈ ಕಣಿಗ ಒಂದು ಅಭಿನಯವೂ ಗೊತ್ತಾಗಿ ಸಾಯೋದಿಲ್ಲ.
ಅಲ್ಲ, ನಿನ್ನ ಅಭಿನಯ ಹಾಗುಂಟು ಅಂತ ಯೋಚನೆ ಮಾಡು, ಹಾಗುಂಟು.
ಕಸ ಬಿದ್ದವರಾಗುಂಟು ಅಭಿನಯ.
ಹೌದು, ಈಗ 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 ಏನ್ ಮಾಡ್ತಿ?
ಯಾವ ರಸ ಭಾವ ಇಲ್ದು ಹೋದವಳು ಚಪ್ಪೆ ಸಂಕ್ರಾಂತಿ ಸುಮ್ಮನೆ ಅದು ಹಾಗಲ್ಲದ.
ಯಾವ ರಸ? ಅಲ್ಲ, ಹೀಗೆ ಮಾಡಿದ್ರೆ ಯಾವ ಭಾವ ನನ್ಗೆ ಗೊತ್ತಾಗ್ಲಿಲ್ಲ. ಕುತ್ತಿಗೆ ಕುತ್ತಿಗೆ ಜಾಗ್ರತೆ ಪುಣ್ಯಾತ್ಮ. ಮೊನ್ನೆ ನಮ್ಮಲ್ಲಿ ಒಬ್ಬರಿಗೆ ಹಾಗೆ ಅವರು ಹೀಗೆ ಮಾಡಿ ಹೀಗೆ ಮಾಡಿ ಕೊನೆಗೆ ಹೀಗೆ ಆಯ್ತು.
ಯಾವಳೆ ಏನ್ ಈ ಪ್ರಾಯದಲ್ಲಿ ನಂಗೆ ನರ ಎಳಿತದೆ ಮಾಡಿದ್ಯಾ?
ಹೇಳಿ, ಪ್ರಾಯ ಪ್ರಾಯ ಆಗ್ಬೇಕು ಅಂತಿಲ್ಲ, ಈಗ ಯೌವನದಲ್ಲಿರುವವರಿಗೆ ರೋಗ ಶುರುವಾಗುದು.
ಅದಲ್ಲ.
ಹ
ಹೇ ಮನೋಹರೆ ಇತ್ತ ನೀ ಬಾರೆ.
ಯಾಕಾಗಿ?
ಇದಾದರೆ ನಿನ್ನ ರೂಪವನ್ನ ಕಂಡು ಮನಸೋತಮನ ನೇರವಾಗಿ ಹೇಳಿಬಿಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನಿನ್ನ ದೇಹ ಸುಖವನ್ನ ಬಯಸಿ ಇಲ್ಲಿವರೆಗಾಗಿ ಬಂದವ.
ಆ
ನಾಳೆ ಅಂತ ಹೇಳಿದ್ರೆ ನಿನ್ನ ಪತಿಯಾಗುವವ ನಾನು. ಅದಕ್ಕಾಗಿ ಬಂದಿರುವಂತ ನನ್ನನ್ನ ಕಾಮನಾಟದಿಂದ ನೀನು ಮುದಗೊಳಿಸ.
ದುಷ್ಟ ಕಾಮುಕ ಸುಖದಿ ನೀ ತೊಲಗೋ, ನಿನ್ನಪ್ಪ ಗೋಸುಗ ಇಷ್ಟಕ್ಕೆ ಬಿಟ್ಟೆ ತೊಲಗೋ. ಇಷ್ಟಕೋ ನಿಂತಿರ್ಪೆಯಾದರೆ ರಷ್ಟ ನಿನ್ನಯ ಹಲ್ಲ ಕಳಚುವೆ. ನಡೆ ನಡೆ ನಡೆ. ದುಷ್ಟ ಕಾಮುಕ ಸುಖದಿ ನೀ ತೊಲಗೋ ತೊಲಗು ತೊಲಗೋ.
ಮಾನ ಬಿಟ್ಟವನೇ, ನಗೆನಾಚಿಗೆ ಸತ್ತವನೇ, ಲಜ್ಜೆಗೆಟ್ಟವನೇ, ಅನ್ನಶತ್ರು, ಅಶಮದಾಂಡಿಗ, ಥೂ ನಿನ್ನ ಜನ್ಮಕ್ಕಿಷ್ಟು ಧಿಕ್ಕಾರ ಇರಲಿ. ಥೂ.
ನಾಲ್ಕು ಗೋಡೆ ಮಧ್ಯೆ ಇದ್ದೇನೆ, ಉಗುಳಿದ್ ನೀನು, ಉಗುಳಿಸ್ಕೊಂಡವ ನಾನು, ಯಾರಿಗೆ ಗೊತ್ತಾಗ್ತದೆ?
ಅಲ್ಲ, ನನ್ ನನಗೆ ಹೇಳಿದ್ಯಲ್ಲ, ನಿನಗೆ ರಸಪ್ರಜ್ಞೆ ಉಂಟಾ?
ಯಾಕೆ
ಈ ರೀತಿ ನಿಂದಿಸ್ತಾ ಇದ್ದೇನೆ, ನೀನು ಏನ್ ಆಗ್ತಿದ್ದವರಾಗಿ ಹೀಗೆ ನಿಂತಿದ್ದಿ?
ಇದು ನಮ್ಗೆ ಹೊಸ್ತ ಇದು.
ಹಾ,
ಅದೆಲ್ಲ ಎಷ್ಟು ಕಂಡ ಆಯ್ತು, ನಾನು ನೀ ಬೈದದ್ದು ಕಡಿಮೆ ಆಯ್ತು ಅಷ್ಟೇ.
ಏ ಕಾಮುಕ, ಗೆಳೆಯ ಎನ್ನುವ ಕಾರಣಕ್ಕಾಗಿ ಸಹ
ಹಾರ್ದಿಕವಾಗಿ ನೀನು ಬೈದದ್ದನ್ನು ನಾನು ಸ್ವೀಕರಿಸಿದ್ದೆ.
ನಗೆ ನಾಚಿಕೆ ಬಿಟ್ಟವನೇ.
ಕೃತಾರ್ಥಳಾಗು ಮಗಳೇ.
ಮಗಳೇ, ಆ ಈಗ ನಿನ್ ಬಾಯಲ್ಲಿ ಸತ್ಯ ಬಂತು ಮಗಳೇ ಅಂತ.
ಮಗಳೇ ಅಂತ ಹೇಳಿದ್ರೇನು?
ಹಾ,
ಮಾತಿಗೆಲ್ಲರೂ ಏನ್ ಬೇಕಿದ್ರೆ ಹೇಳ್ಬೋದು. ಅಕ್ಕ, ತಂಗಿ.
ನಿನ್ನಂತವ್ರು ಮನೆಗೆ ಸೇರಿದ್ರೆ ಮನೆಯಲ್ಲಿ ಸಂಬಂಧ ಪೂರ್ಣ ಹಾಳಾಗಿ ಹೋಗ್ತದೆ.
ಹಾ,
ಸಂಸ್ಕಾರ ಹೀನ.
ಇಂಥ ಭಾವ ಸಿಕ್ಲಿಕ್ಕೆ ಯೋಗ ಬೇಕು.
ಹೌದಪ್ಪ, ಇದು ಭಾವ ಅಲ್ಲ, ಇದು ಅಭಾವ.
ಹಾ, ಓ,
ಏ ನೀನು ಗೆಳೆಯ ಎನ್ನುವ ಕಾರಣಕ್ಕಾಗಿ ಸಲುಗೆಯಿಂದ ಮಾತನಾಡಿಸಿದ್ರೆ ಅದನ್ನು ದುರುಪಯೋಗ ಪಡಿಸಿಕೊಳ್ತಾ ಇದೆಯಾ?
ಹಾ,
ಹಣ್ಣನ್ನು ತಿಂದು ಸಿಪ್ಪೆಯನ್ನು ಎಸೆಯುವ ಹಾಗೆ ಹೆಣ್ಣು ಮಕ್ಕಳನ್ನು ಕೈಬಿಡುವ ದೈವನ ನಿನ್ನದು.
ಇಲ್ಲ,
ಮೊದಲಾಗಿ ಏನ್ ಹೇಳಿದೆ? ಹೇ ಮನೋಹರಿ ಇತ್ತ ನೀ ಬಾರಿ ಮದುವೆ ಕುರಿತಾಗಿ ಕೇಳಿದೆ.
ಹೌದು,
ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಗೊತ್ತಾದ ಮೇಲೆ ಒಂದು ದಿನ ಸುಖ ಕೊಡು ಅಂತ. ಏನು ಸಂತೆಯಲ್ಲಿ ಸಿಗುವ ಸಾಮಗ್ರಿ ಅಂತ ಎನಿಸಿಕೊಂಡ್ಯಾ?
ಒಂದೇ.
ನಿನಗೆ ಹೇಳುವುದಲ್ಲ, ನೀನಿಷ್ಟು ಹಾಳಾಗೋದಕ್ಕೆ ಕಾರಣ ನಿನ್ನ ಅಪ್ಪಯ್ಯ.
ಹಾ, ನನ್ನ ಅಪ್ಪನ ಸುದ್ದಿ ಹೇಳ್ಬೇಡ.
ನೀನು ಮತ್ತೆ ನಿನ್ನ ಅಪ್ಪ ಅಂತ ಹೇಳಿದ್ರೆ ಉಗ್ರಾಣಕ್ಕೆ ಬಿದ್ದ ಹೆಗ್ಗಣ ಇದ್ದಾಗೆ. ನಮ್ಮ ನಮ್ಮ ಸಂಪತ್ತು ಪೂರ್ಣ ನಾಶ ಮಾಡ್ಲಿಕ್ಕೆ ಈ ನಮ್ಮ ನಾಡನ್ನು ಸೇರಿದವರು ನೀವು. ನಿನಗೆ ಮುಖ ಬಾರಿಸ್ತಾ ಇದ್ದೆ, ಹಲ್ಲು ಉದುರಿಸ್ತಾ ಇದ್ದೆ, ಸುಮ್ಮನೆ ಇದ್ದೆ ಯಾಕೆ? ನಿನ್ನ
ಹಲ್ಲು ಹಲ್ಲು ಉದುರಿಸಿದ್ರು ತೊಂದ್ರೆ ಇಲ್ಲ, ನಮ್ಮ ಕಡೆ ಎಲ್ಲ ಹಲ್ಲು ಬಾಯಿ ಮುಚ್ಕೊಂಡೆ ಮಾತಾಡುವವರು ಇದ್ದಾರೆ, ಗೊತ್ತುಂಟು ನಿನ್ಗೆ?
ಹೌದಾ?
ಹೌದು.
ನಿನಗೂ ಹಾಗಾಗ್ಬೇಕು. ಆ ಆ ಹ್ಮ್ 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 ನೋಡು, ನಿನ್ನ ಅಪ್ಪನ ಮುಖ ನೋಡಿ ನಾನು ಸುಮ್ಮನೆ ಇದ್ದೇನೆ. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಇನ್ನೆಲ್ಲಿ ಆದ್ರೂ ವಿದ್ಯಾಧರೆ ಅಂತ ಹೇಳಿದ್ರೆ ವಿದ್ಯಾಧರೆ ಅಂತಪುರಕ್ಕೆ ಬಂದ್ರೆ ನಿನ್ನ ಕಣ್ಣು ಕೀಳ್ತಾನೆ, ಹೋಗ್ತೀಯಲ್ವ ನೀನು?
ಸಿಟ್ಟು ಮಾಡೋದು ಬೇಡ. ತಪ್ಪು ತಪ್ಪಾಯ್ತು ಅಂತಲ್ವಾ?
ಮತ್ತೆ ತಪ್ಪೇ ಇದು.
ಆಯ್ತು, ಹೋಗ್ಬೇಕು ಅಂತಲ್ವಾ?
ಏನು ಹೋಗು. ಈಗಾದ್ರೂ ಬುದ್ಧಿ ಬಂತಲ್ಲ. ಇಷ್ಟು ಸ್ವರ ಏರಿಸದಿದ್ರೆ ಆಗುದಿಲ್ಲಪ್ಪ ಇಂಥವ್ರ ಕಾಟದಲ್ಲಿ. ಏ, ಅದಕ್ಕೆ ಜನ ಕೆಲಸದವರು ಇದ್ದಾರೆ, ನೀನ್ ಬಾಗ್ಲ
ಹೇ ಮನೋಹರೆ ಇತ್ತನಿ ಬಾರೆ, ಹೇ ಮನೋಹರೆ ಇತ್ತನಿ ಬಾರೆ, ಸಂತವಿದು ಎಲ್ಲನು ಕಾಮನಾಟದಿ ಮುದವನಿ ತೋರೆ.
ಬೇಡ.
ಮನೋಹರೆ ಇತ್ತನಿ ಬಾರೆ, ಬಾಬಾ ಇತ್ತನಿ ಬಾರೋ.
ದೇವ್ ದೇವ್ರು ಬಹಳ ದೊಡ್ಡವ, ಒಪ್ಕೊಂಡು ಬೇಡ.
ಆಶ್ಚರ್ಯ ಆಯ್ತು ನಿನಗೆ?
ಹೌದೇ?
ನನಗೂ ಆಶ್ಚರ್ಯ ಆಗ್ತದೆ.
ಹಾ,
ನೀನ್ ಹೀಗೆ ಬದಲಾದೆ ಅಂತ ನನಗೆ ಆಶ್ಚರ್ಯ, ನಾನು ಈಗ ಹೀಗೆ ಬದಲಾದೆ ಅಂತ ನಿನಗೆ ಆಶ್ಚರ್ಯ.
ಹೌದು. ಹಾ,
ಉತ್ತರ ಬೇಕಾ? ಕಾರಣ ಗೊತ್ತಾಗ್ಬೇಕಾ? ಕಲಾಧರ ಕಲಾಧರ ಓನು ಕೂತ್ಕೋ, ಮುಗಿಲಿಲ್ಲ.
ಓ,
ಈಗ ಹೇಳಿ, ಹೇಮ ಮನೋಹರಿ ಇತ್ತ ನೀ ಬಾರಿ.
ಆ ಕೋಲ್ ಕೊಟ್ಟವ ಯಾರವ?
ಅದು ನಮ್ಮವರು ನಮ್ಮವರು ಎಷ್ಟೆಷ್ಟೊತ್ತಿಗೆ ಏನು ವಸ್ತು ಬೇಕೆಲ್ಲ ಗೊತ್ತಾಗ್ತದೆ.
ಬಾ, ತಡೆ ಲೆಕ್ಕಾಚಾರ ಮಾಡಿಸ್ತೇನೆ ನಿನಗೆ, ಬಾ.
ನೀನ್ ಮಾಡುದು.
ಬೇಡ, ಅವ ನಮ್ಮಲ್ಲಿದ್ದವ ಕೆಲಸಕ್ಕೆ ನಾವು ಲೆಕ್ಕಾಚಾರ ಮಾಡ್ತೇವೆ. ಇನ್ನು ಎಲ್ಲಿಯಾದ್ರೂ ನಿನಗೆ ಅಪ್ಪನ ಹತ್ರ ಹೇಳು ಮದುವೆ ಮಾಡಿಸ್ಲಿಕ್ಕೆ. ಊರಲ್ಲಿದ್ದ ಹೆಣ್ಣು ಮಕ್ಕಳಾದ್ರೂ ಸಂಸ್ಕಾರಯುತವಾಗಿ ಮನೆಯಲ್ಲಿ ಇರ್ಲಿಕ್ಕಾಗ್ತದೆ.
ತಪ್ಪಾಗ್ತದೆ,
ಹಂದಿ, ನಾಯಿ, ಎಮ್ಮೆ ಅಲ್ಲ ಕೋಣ ನೀನು.
ಅವಕ್ಕೆಲ್ಲ ಬೇಸರ ಆಗ್ತದೆ, ಹೇಳ್ಬೇಡ. ಇಲ್ವಾ ಇಲ್ವಾ, ದಯಮಾಡಿ ನನ್ನನ್ನು ಕ್ಷಮಿಸು.
ಹ್ಮ್
ಏನು ಅಜ್ಞಾನದ ಅಂಧಕಾರದಲ್ಲಿರುವಂತ ನಾನು ನಿನ್ನೆದ್ದಲಿಗೆ ಬಂದು ಬಾಯಿಗೆ ಬಂದಾಗ ಹರಟಿಬಿಟ್ಟೆ.
ಹ್ಮ್ ಅಡ್ಡಿಲ್ಲ, ಆಗಾಗ ಸಾಹಿತ್ಯ ಮಾತಾಡ್ತೀನಿ.
ಇದು ಅಪರಾಧ ಎನ್ನುವುದು ನನಗೆ ಹೊತ್ತಾದ್ಮೇಲೆ ಗೊತ್ತಾಯಿತು.
ಹ್ಮ್ ಹ್ಮ್ ಮತ್ತೆ ಹಾ
ಏನು ಮಾಡೋಣ, ನಾನಾಗಿ ನಾನು ಬಂದವನಲ್ಲ, ಒತ್ತಾಯ ಪೂರಕನಾಗಿ ಇಲ್ಲಿಗೆ ಬರುವಂತ ಅನಿವಾರ್ಯತೆ ಬಂತು.
ಹ್ಮ್
ಅಪ್ಪ ನನಗೆ ಭರವಸೆಯ ಮಾತನ್ನು ಕೊಟ್ಟ ಎನ್ನುವ ಹಾಗೆ ನಾನು ನಿನ್ನನ್ನು ವರಿಸಬೇಕೆನ್ನುವ ತೀರ್ಮಾನದಲ್ಲೇ ಬಂದವ. ಹೌದು,
ನೀನು ವರಿಸುವುದಲ್ಲ, ಮೊದಲು ವರಿಸ್ಲಿಕ್ಕೆ ಅಭ್ಯಾಸ ಮಾಡು.
ಏನ್ ಮಾಡೋಣ, ಬಾಲ್ಯದ ಒಡನಾಡಿಯಾಗಿ ವಿನೋದದಲ್ಲಿ ನಿನ್ನಲ್ಲಿ ಮಾತಾಡುವುದಕ್ಕಾಗಿ ಮುಂದಾದೆ.
ಹಾ ಹ್ಮ್
ಸಿಟ್ಟಿನ ಬರದಲ್ಲಿ ನೀನು ಹೊಡೆದೆ. ಸತ್ಯ ಹೇಳ್ತೇನೆ ವಿದ್ಯಾಧರೆ, ಅನುಮಾನವೇ ಇಲ್ಲ, ನನ್ನಲ್ಲಿರುವಂತ ಈ ಕಾಮ ಎನ್ನುವಂಥ ಅಜ್ಞಾನ ದೂರವಾಗಿ ಹೋಯಿತು.
ಆ ಈಗಾದ್ರೂ ಅದು ಹೇಳು. ಏನು
ಸುಜ್ಞಾನದ ಬೆಳಕನ್ನು ಕೊಟ್ಟವಳು ನೀನು.
ನೋಡು, ನೀನು ಗುರುಮಠಕ್ಕೆ ಹೋದದ್ದು ಸಾರ್ಥಕ ಆಯ್ತು. ಈಗ ನಿನಗೆ ಜ್ಞಾನೋದಯ ಆಯ್ತು.
ಆದ್ರೆ ಮಾಡಿದ ತಪ್ಪನ್ನು ಕ್ಷಮಿಸುವುದರ ಒಟ್ಟಿಗೆ ಇವತ್ತೊಂದಿಸ್ ನನ್ನೊಟ್ಟಿಗೆ ಇರು ಸಾಕು.
ಹ್ಮ್ ಹ್ಮ್ ಸರಿ,
ಅಮ್ಮ
ಹೋಗಿ ಅಪ್ಪನಲ್ಲಿ ಮದುವೆ ಮಾಡಿಸ್ಲಿಕ್ಕೆ ಹೇಳು. ಇಲ್ಲ ಅಂತಂದ್ರೆ ಮೂರ್ ದಾರಿಯಲ್ಲಿ ಹೋಗಿ ಕೂತ್ಕೋ, ಯಾವ್ದಾದ್ರು ಹೆಣ್ಣಾದ್ರೂ ಸಿಗ್ತದೆ, ಇಲ್ಲ ಮಾರಿ ಆದ್ರೂ ಸಿಗ್ತದೆ ನಿನಗೆ.
ಹೊಸ ಸೀರೆ, ಹೊಸ ಸೀರೆ ಅದು ಒಳ್ಳೇದು.
ಹೌದು, ನನ್ನ ಅಪ್ಪ ತಂದದ್ದು.
ಹೇ ಮನೋಹರೆ ಇತ್ತನಿ ಬಾರೆ, ಸಂತವಿಸು ಎಲ್ಲನು ಹೇ ಮನೋಹರೆ.
ಧರ್ಮಕ್ಕೆ ನನಗೆ ಎರಡು ಪೆಟ್ಟಲ್ಲ, ನಿಮಗೊಂದು ಎರಡು ಪೆಟ್ಟು ಬೀಳ್ಬೇಕಿತ್ತು. ಕೃಷ್ಣ ಆಗುವುದಕ್ಕೆ ಕಾರಣ ನೀವೇ.
ಹಾ
ಹೌದಪ್ಪ, ಪ್ರೋತ್ಸಾಹ ಕೊಟ್ಟವ್ರು ಯಾರು? ಹೇ ಮನೋಹರೇ ಇತ್ತ ನೀ ಬಾರೆ ಹೇಳದ್ ನೀವೇ.
ಹ್ಮ್
ನಾನು ಸ್ವಲ್ಪ ವಯ್ಯಾರ ಹೆಚ್ಚು ತಗೊಂಡೆ, ಎರಡು ಪೆಟ್ಟು ಹೆಚ್ಚು ಬಿತ್ತು ಅಷ್ಟೇ.
ಹ್ಮ್ ಹ್ಮ್
ಅವಳಲ್ಲಿ ಹೇಳ್ಬೇಕಿತ್ತು, ಎರಡು ಇಲ್ಲಿ ಕೊಡು, ಎರಡು ಅಲ್ಲಿ ಕೊಡು ಅಂತ.
ಹ್ಮ್
ಲೆಕ್ಕಾಚಾರ ಸರಿ ಆಗ್ತದೆ. ಸ್ವಾಮಿ, ವಿದ್ಯೆ ತಲೆಗಡರಿದೆ, ಅಹಂಕಾರದ ತುತ್ತು ತುದಿಯನ್ನು ಏರಿ ನಿಂತಿದ್ದಾಳೆ.
ಹಾ ಹಾ ಹಾ
ಏನ್ ಹೇಳಿದ್ಲು? ನನಗೆ ಬೈದ್ರೆ ಬೇಸರ ಇಲ್ಲ, ನನ್ನ ಅಪ್ಪನಿಗೆ ಬಾಯಿಗೆ ಬಂದಾಗ ಮಾತಾಡಿ.
ಹಾ ಹಾ
ಯಾವ ವಿದ್ಯೆಯಿಂದಲಾಗಿ ಇವಳು ವರಿಸಬೇಕು, ತನ್ನ ನಿಬಂಧನೆ ಮೂಲಕವಾಗಿ ವಿದ್ಯಾವಂತನನ್ನು ವರಿಸಬೇಕೆನ್ನುವಂಥ ತೀರ್ಮಾನದಲ್ಲಿದ್ದಾಳು.
ಹ್ಮ್
ಜೀವನದಲ್ಲಿ ಇವಳು ಎಣಿಸಿದ್ದು ಆಗಬಾರದು. ಈ ವಿದ್ಯೆಯೇ ಇವಳ ಪಾಲಿಗೆ ಮುಡವಾಗಬೇಕು.
ಹ್ಮ್
ಅಪ್ಪನಿದ್ದಲ್ಲಿಗೆ ಹೋಗ್ತೇನೆ, ಒಂದಕ್ಕೆ ಒಂಬತ್ತು ಮಾಡಿ ಇವಳಿಗೆ ಸುರಿ ಮದುವೆ ಮಾಡಿಸ್ಲಿಲ್ಲ, ನನ್ನಪ್ಪನ ಮಗ ನಾನಲ್ಲ.
ಹಾ ಹಾ
ಸರಿಯಲ್ಲ?
ಸರಿಯಪ್ಪ.
ಅಪ್ಪನಿದ್ದಲ್ಲಿ ಹೀಗೆ ಹೋದ್ರೆ ಪ್ರಯೋಜನ ಉಂಟಾ?
ಹ್ಮ್ ಹಾ ಅದು ಮಾಡಿ.
ಕಣ್ಣೀರು ಹಾಕ್ತಾ ಹೋಗ್ಬೇಕು. ಕಣ್ಣೀರು ನಮ್ಗೆ ದೇವರಣೆ ಬರುವುದಿಲ್ಲ.
ಹಾ
ಬರುವುದಿಲ್ಲ ಅಂತಾದ್ರೂ ಬಿಡು ಬಿಡುವ ಪ್ರಶ್ನೆ ಇಲ್ಲ.
ಹಾ.
ನನ್ನ ಎರಡು ಬೆರಳು ಬೆರಳುಗಳನ್ನ ಕಣ್ಣಿಗೆ ಅಪ್ಪ ಅಪ್ಪ.